Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಮಹಾ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸಾಕ್ಷಿನ ಅಜಿತ್ ಹೇಳ್ಕೊಂಡು ಸ್ಟೇಷನ್ಗೆ ಬರ್ತಾನೆ. ಬೇಡ ಅಜಿತ್, ನೀನು ತುಂಬಾನೇ ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ನನ್ನನ್ನು ಅರೆಸ್ಟ್ ಮಾಡಿ ನನ್ನ ಅನ್ನ ನೀರು ಇಲ್ಲದೆ ಇರೋ ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿಸ್ತೀನಿ. ನನ್ನ ಬಗ್ಗೆ ನೀನು ಇನ್ನೂ ಸರಿಯಾಗಿ ತಿಳ್ಕೊಂಡಿಲ್ಲ. ನನಗೆ ತುಂಬಾ ದೊಡ್ಡ ದೊಡ್ಡವ್ರ ಕಾಂಟ್ಯಾಕ್ಟ್ಸ್ ಇದೆ. ಇಲ್ಲಿಂದ ಹಿಡಿದು ಮಿನಿಸ್ಟರ್ಗೂ ನನಗೆ ಕಾಂಟ್ಯಾಕ್ಟ್ ಇದೆ. ನನ್ಗೊಂದ್ ಗತಿ ಕಾಣಿಸ್ದೆ ನಾನು ಬಿಡೋದೇ ಇಲ್ಲ ಅಂತ ಸಾಕ್ಷಿ ಹೇಳ್ತಾ ಇರ್ತಾಳೆ. ಈ ನೀನಿರೋದು ಇವಾಗ ನನ್ನ ಕಸ್ಟಡಿಲಿ, ನನ್ನ ಸ್ಟೇಷನ್ ಅಲ್ಲಿ ಇದ್ದು ಹೀಗೆ ಬೆದರಿಕೆ ಆಗ್ತೀಯಾ? ನಿನ್ನ ಈ ಬೆದರಿಕೆಗೆ ಎದುರೋನಲ್ಲ ಈ ಅಜಿತು. ಈ ಅಜಿತ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ ಅನ್ನೋದನ್ನ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ತೋರಿಸ್ತೀನಿ ಕಣೆ. ಇವಳನ್ನ ಹೇಳ್ಕೊಂಡೋಗ ಕಂಬಿ ಹಿಂದ್ಗಡೆ ಹಾಕ್ರಿ ಅಂತ ಅಜಿತು ಜೋರಾಗಿ ಕೂಗಿ ಹೇಳ್ತಾನೆ. ಬೇಡ ಅಜಿತ್, ನೀನು ನನ್ನನ್ನು ಅರೆಸ್ಟ್ ಮಾಡಿದೀಯ ಅಂದ್ರೆ ಇದ್ರ ಪರಿಣಾಮನ ನೀನ್ ಎದುರಿಸ್ಬೇಕಾಗತ್ತೆ. ನೋಡ್ತಾ ಇರು ನಿನಗೇನ್ ಮಾಡ್ತೀನಿ ಅಂತ, ನಿನ್ನನ್ ಮಾತ್ರ ಬಿಡಲ್ಲ ಅಜಿತ್ ಅಂತ ಸಾಕ್ಷಿನೂ ಕೂಗ್ತಾ ಇರ್ತಾಳೆ. ಸಾಕ್ಷಿ ಇಷ್ಟೆಲ್ಲ ತಪ್ಪು ಮಾಡಿದ್ರು ಏನು ತಪ್ಪು ಮಾಡದೇ ಇರೋಳ್ ತರ ತಾನ್ ಮಾಡಿದ್ದೇ ಸರಿ ಅಂತೇಳಿ ಕೂಗಾಡ್ತಾ ಇರ್ತಾಳೆ. ಆಗ ಅಜಿತ್, ಹೆಂಡ್ತಿನ ನೀನ್ ಶೂಟ್ ಮಾಡಿದೀಯ ಅಂತ ಗೊತ್ತಾದ ತಕ್ಷಣನೇ ನಿನ್ನನ್ನ ಎನ್ಕೌಂಟರ್ ಮಾಡಿ ಸಾಯಿಸ್ಬೇಕು ಅಂತ ಅನ್ಕೊಂಡೆ. ಆದ್ರೆ ನಾನ್ ನಮ್ಮಪ್ಪ ಅಮ್ಮನ ಎಷ್ಟು ಪ್ರೀತಿಸ್ತೀನೋ ಅಷ್ಟೇ ಈ ಕಾನೂನನ್ನು ಸಹ ಪ್ರೀತಿಸ್ತೀನಿ. ಕಾನೂನಿನ ಬಗ್ಗೆ ನಂಗೆ ಪ್ರಜ್ಞೆ ಇದೆ. ಕಾನೂನನ್ನು ಮೀರಿ ನಾನು ಮುಂದೆ ಹೋಗೋದಿಲ್ಲ. ಅದಕ್ಕೋಸ್ಕರ ನೀನು ಜೀವಂತವಾಗಿಲ್ಲೇ ಇದೆಯಾ. ಆಕ್ರಿ ಇವಳನ್ನ ಸೆಲ್ಗೆ ಅಂತ ಹೇಳಿದ ತಕ್ಷಣ ಎಲ್ರು ಹೇಳ್ಕೊಂಡೋಗಿ ಸಾಕ್ಷಿನ ಸೆಲ್ ಒಳಗಡೆ ಹಾಕ್ತಾರೆ. ಈ ಕಡೆ ಅಜಿತ್, ಚೇತನ್ ಬನ್ನಿ ಇಲ್ಲಿ ಅಂತ ಕರೀತಾರೆ. ಕ್ರಿಮಿನಲ್ನ ನಾವ್ ಇವಾಗ ಹಿಡ್ಕೊಂಡ್ ಬಂದಿದೀವಿ. ಅವಳು ಕ್ರಿಮಿನಲ್ ಆದ್ರೂ ಕೂಡ ಅವಳೊಬ್ಬ ಲೇಡಿ. ಇಷ್ಟೊತ್ತಲ್ಲಿ ಅವಳನ್ನ ಸೆಲ್ಲಲ್ಲಿ ಇಟ್ಕೊಳ್ಳೋದು ತಪ್ಪಾಗುತ್ತೆ. ಈಗ ಮಹಿಳಾ ಸೆಲ್ಗೆ ಹಾಕ್ಬೇಕು, ಅದ್ರ ವ್ಯವಸ್ಥೆನ ಬೇಗ ಮಾಡಿ ಅಂತ ಅಜಿತ್ ಹೇಳ್ತಾನೆ. ಸರ್ ಆಯ್ತು ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಇನ್ನು ಅಜಿತ್ಗೆ ಭೂಮಿ ನೆನಪು ಕಾಡ್ತಾ ಇರುತ್ತೆ. ಆ ಭೂಮಿಗೆ ಫೋನ್ ಮಾಡಿ ಮಾತಾಡ್ಸ್ಬೇಕು, ಅವಳಿಗೆ ಏನಾದ್ರೂ ಪ್ರಜ್ಞೆ ಬಂದಿದ್ಯಾ ಅಂತ ಕೇಳ್ಬೇಕು. ಫೋನ್ ತಗೊಂಡು ಅಜಿತ್ ವಿಡಿಯೋ ಕಾಲ್ ಮಾಡ್ತಾನೆ. ಸಂಗೀತ ಫೋನ್ ಪಿಕ್ ಮಾಡಿ ಅಳೋದಕ್ಕೆ ಶುರು ಮಾಡ್ತಾರೆ. ಯಾಕಮ್ಮ ಅಳ್ತಾ ಇದೀಯಾ, ಏನಾಯ್ತು, ಭೂಮಿ ಹೇಗಿದ್ದಾಳೀಗ ಅಂತ ಅಜಿತ್ ಕೇಳ್ತಾರೆ. ಭೂಮಿಗೆ ಇನ್ನು ಪ್ರಜ್ಞೆ ಬಂದಿಲ್ಲ ಕಣೋ, ಹಾಗೆ ಇದ್ದಾಳೆ. ಆಗ ಒಂದೇ ಒಂದ್ಸರಿ ಅವಳನ್ನ ನನಗೆ ತೋರ್ಸಮ್ಮ ಅಂತ ಅಜಿತ್ ಹೇಳ್ತಾನೆ. ಆಯ್ತು ಅಂತ ಸಂಗೀತ ಭೂಮಿನ ವಿಡಿಯೋ ಕಾಲಲ್ಲಿ ಅಜಿತ್ಗೆ ತೋರಿಸ್ತಾರೆ. ಅಜಿತ್ ಬೇಜಾರ್ ಮಾಡ್ಕೊಂಡು ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ಕಡೆ ಶ್ರವಣ್ ದೇವಸ್ಥಾನಕ್ಕೆ ಬರ್ತಾರೆ. ಭೂಮಿಗೋಸ್ಕರ ನಾನು ಮೃತ್ಯುಂಜಯ ಮಂತ್ರ ಹೇಳ್ಬೇಕು ಅಂತ ಶ್ರವಣ್ ಅನ್ಕೊಂಡಿರ್ತಾನೆ. ನೀ ಮೃತ್ಯುಂಜಯ ಮಂತ್ರ ಹೇಳಿದ್ರೆ ಭೂಮಿ ಹುಷಾರಾಗ್ತಾಳಲ್ವಾ, ನನಗೆ ದೇವರು ವರ ಕೊಟ್ಟೆ ಕೊಡ್ತಾನಲ್ವಾ ಅಂತ ಕೇಳಿದಾಗ ಅಲ್ಲಿ ಪುರೋಹಿತರು ಆಯ್ತು ನಿಮ್ಗೆ ಒಳ್ಳೇದಾಗುತ್ತೆ ಮಾಡಿ ಅಂತ ಹೇಳ್ತಾರೆ. ರಾಣ ಸ್ಟೇಷನ್ಗೆ ಬರ್ತಾನೆ. ಅಪ್ಪ ಅಪ್ಪ ಅಂತ ಸಾಕ್ಷಿ ಕೂಗ್ತಾ ಇರ್ತಾಳೆ. ರಾಣ ಸಾಕ್ಷಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಇವಾಗ ಬಂದಿದ್ದೀನಲ್ಲ ಮಗಳೇ, ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ, ಇನ್ನೇನು ಯೋಚನೆ ಮಾಡ್ಬೇಡ ಅಂತ ರಾಣ ಹೇಳ್ತಾ ಇರ್ತಾನೆ. ಅಜಿತ್ ಕೂಡ ಸ್ಟೇಷನ್ ಅಲ್ಲೇ ಇರ್ತಾನೆ. ಗೂಳಿ ನುಗ್ದಂಗ್ ನುಗ್ತಾ ಇದೀರಲ್ಲ. ಸ್ಟೇಷನ್ಗೆ ಬಂದಾಗ ಅಲ್ಲಿ ಇನ್ಚಾರ್ಜ್ ಆಗಿರೋರು ಒಬ್ರು ಇರ್ತಾರೆ. ಫಸ್ಟ್ ಮಾತಾಡ್ಸ್ಬೇಕು, ಆಮೇಲೆ ಕೈದಿನ ಮಾತಾಡ್ಸ್ಬೇಕು, ಇನ್ನೂ ಒಂದ್ ಪರಿಜ್ಞಾನನೂ ನಿಮಗಿಲ್ವಾ ಅಂತ ಅಂತ ಕೇಳ್ತಾನೆ. ಏಯ್, ಯಾರನ್ನ ನೋಡಿ ಈ ತರ ಮಾತಾಡ್ತಾ ಇದೀಯಾ ನೀನು? ಈಗಾಗ್ಲೇ ನನ್ ಮಗಳನ್ನ ಅರೆಸ್ಟ್ ಮಾಡಿ ದೊಡ್ಡ ತಪ್ಪು ಮಾಡಿದ್ಯಾ, ನೀನು ಶಿಕ್ಷೆ ಅನ್ಭವಿಸಿ ಅನ್ಭವಿಸ್ತೀಯಾ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ರಾಣ ಹೇಳ್ತಾನೆ. ರಾಣನ್ ತಂಟೆಗೆ ಬಂದಿದ್ಯಾ ನೀನು ಅಂದ್ರೆ ನಿನಗೆ ಕೇಡ್ಗಾಲ ಶುರುವಾಯ್ತು ಅಂತಾನೆ ಅರ್ಥ ಅಂತ ರಾಣ ಅಜಿತ್ ಕೇಳ್ತಾ ಇರ್ತಾನೆ. ರಾಣನ್ ಮಾತು ಕೇಳಿ ಅಜಿತ್ಗೆ ಕೋಪ ಬರ್ತಾ ಇರುತ್ತೆ. ಏಯ್, ಅವಳು ಅಪರಾಧಿ, ಅಪರಾಧಿ ಎಲ್ಲಿರ್ಬೇಕೋ ಅಲ್ಲೇ ಇದ್ದಾಳೆ. ನಾನು ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ದೀನಿ. ಈಗ ನನ್ನ ಮಗಳಿಗೆ ನಾನು ಬೇಲ್ ತಗೊಂಬಂದಿದ್ದೀನಿ, ತಗೋ ಈ ಬೇಲ್ ಕಾಫಿ ನೋಡಿ ನನ್ನ ಮಗಳನ್ನ ಬಿಡುಗಡೆ ಮಾಡು ಅಂತ ಹೇಳಿ ರಾಣ ಹೇಳ್ತಾನೆ. ಅಜಿತ್ ಬೇಲ್ ಕಾಫಿ ಇಸ್ಕೊಂಡು ನೋಡ್ತಾ ಇರ್ತಾನೆ. ಅಜಿತ್ಗೆ ಮೊದಲೇ ಗೊತ್ತಿರುತ್ತೆ ಇದು ಇದೇ ರೀತಿ ಆಗುತ್ತೆ ಅಂತ.
ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ರು ಈ ಘಟನೆ ನಡೆದೇ ನಡೆಯುತ್ತೆ. ನಿಷ್ಠಾವಂತ ಅಧಿಕಾರಿಗಳಿಗೆ ಇಲ್ಲಿ ಬೆಲೆನೇ ಇಲ್ಲ. ಏ ಅಜಿತ್, ನೀನ್ ನನ್ನನ್ನು ಅರೆಸ್ಟ್ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇನ್ಮೇಲೆ ನೋಡ್ತಾ ಇರು, ಈ ಸಾಕ್ಷಿನ ಕೆಣ್ಕಿದೆಯಲ್ಲ, ನೀನ್ ಹೇಗ್ ಬದುಕ್ತೀಯ ಅಂತ ನಾನು ನೋಡ್ತೀನಿ. ಸಾಕ್ಷಿ ಹೇಳ್ದಾಗ, ಏಯ್ ಮುಚ್ಚೆ ಬಾಯಿ, ನೀನು ನನ್ನ ಹೆಂಡ್ತಿನ ಶೂಟ್ ಮಾಡಿದ್ಯಾ, ನಿನ್ನನ್ನು ಬಿಟ್ಟು ಕಳಿಸ್ತಾ ಇದ್ದೀನಿ, ಅದ್ರಲ್ಲೂ ಬೇಲ್ ಮೇಲೆ ಹೋಗ್ತಾ ಇದೀಯಾ, ಪದೇ ಪದೇ ಜೈಲಿಗೆ ಬರ್ಲೇಬೇಕು, ಸ್ಟೇಷನ್ ನಿನಗೆ ಮಾವನ್ ಮನೆ ಆಗುತ್ತೆ, ನೋಡ್ತಾ ಇರು, ಬೇಕು ಹೋಗ್ಬೇಕು, ಆ ರೀತಿ ಮಾಡ್ತೀನಿ ನಾನು. ಅಜಿತ್ ಹೇಳ್ತಾ ಇರ್ಬೇಕಾದ್ರೆ ರಾಣ ಕೂಗಾಡ್ತಾ ಇರ್ತಾನೆ. ಏಯ್ ನೀನ್ ರಾಣ ಅಲ್ಲ ಕಣೋ, ಕೋಣ. ಅಜಿತ್ ಹೇಳ್ದಾಗ ಏಯ್ ಅಂದ್ಬಿಟ್ಟು ಸಾಕ್ಷಿ ಆಗಿ ಕಿರ್ಸ್ತಾಳೆ. ಏಯ್ ಸಾಕು ಮುಚ್ಚೆ ಬಾಯಿ, ಸರಿ ಕೈ ತೋರಿಸ್ತಾ ಇದೀಯಾ, ಇಳ್ಸೆ ಕೈನ. ನೀನು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಮೇಲೆ ಈ ರೀತಿ ಅಟ್ಟಹಾಸದಿಂದ ಮೆರಿತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಬಡವ್ರ ರಕ್ತ ಹೀರ್ಕೊಂಡು ಜೀವನ ಮಾಡ್ತಾ ಇರೋ ನಿಮ್ಮಂತ ಕ್ರಿಮಿನಲ್ಗಳು ಇಷ್ಟೊಂದ್ ಮೆರಿತಾ ಇರ್ಬೇಕಾದ್ರೆ ಇನ್ನು ನಿಯತ್ತಲ್ಲಿ ಕೆಲಸ ಮಾಡ್ತಾ ಇರೋ ನಾನು ಮೆರಿಬೇಡ. ನಿನಗೇನ್ ಶಿಕ್ಷೆ ಕೊಡ್ಬೇಕೋ ಅದನ್ನ ನಾನು ಕೊಡ್ಸೇ ಕೊಡಿಸ್ತೀನಿ. ಅಂದ್ರೆ ನಾನು ನನ್ನ ಹೆಸರನ್ನ ಬದಲಾಯಿಸ್ಕೊಂತೀನಿ, ಇದು ನಾನ್ ನಿನಗೆ ಮಾಡ್ತಾ ಇರೋ ಪ್ರಾಮಿಸ್ ಕಣೋ ರಾಣ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಜಿತ್ ಮಾತು ಕೇಳಿ ರಾಣನ್ಗೆ ಒಂಥರ ಭಯ ಶುರುವಾಗುತ್ತೆ. ಮಗಳೇ, ಇಲ್ಲಿ ನಾವಿನ್ನೂ ಜಾಸ್ತಿ ಹೊತ್ತು ಇಲ್ಲಿರೋದು ಬೇಡ, ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಒಳ್ಳೆ ಇವಾಗ ನನಗೆ ಒಳ್ಳೆ ಕಿಕ್ ಬಂತು. ಈ ಕಿಕ್ಕು ಇನ್ನೂ ಜಾಸ್ತಿ ಆಗ್ಬೇಕು ಅಂದ್ರೆ ಒಂದೊಳ್ಳೆ ಸ್ಟ್ರಾಂಗ್ ಆಗಿ ಕಾಫಿ ಕುಡಿಬೇಕು, ಒಂದ್ ಕಾಫಿ ಹೇಳ್ರಿ ಅಜಿತ್ ಹೇಳ್ತಾನೆ. ಅಜಿತ್ ಇನ್ನೇನು ಭೂಮಿಗೆ ಫೋನ್ ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ಆಗ ಸಂಗೀತನೇ ಅಜಿತ್ಗೆ ಫೋನ್ ಮಾಡ್ತಾರೆ. ಸಂಗೀತ ಹತ್ಕೊಂಡು ಫೋನ್ ಮಾಡ್ತಾರೆ. ಯಾಕಮ್ಮ ಏನಾಯ್ತು, ಯಾಕೆ ಅಳ್ತಾ ಇದೀಯಾ, ಡಾಕ್ಟರ್ ಏನಂದ್ರು ಅಂತ ಅಜಿತ್ ಕೇಳ್ತಾನೆ. ಏನಾಯ್ತಮ್ಮ, ಭೂಮಿ ಹೇಗಿದ್ದಾಳೆ ಅಂತ ಕೇಳಿದಾಗ, ಅದು ಮಗನೇ ಡಾಕ್ಟ್ರು ಈಗಷ್ಟೇ ಬಂದಿದ್ರು, ಚೆಕ್ ಮಾಡ್ಬಿಟ್ಟು ಹೇಳಿದ್ರು, ಅವಳಿಗ ಈಗಾಗ್ಲೇ ಪ್ರಜ್ಞೆ ಬರ್ಬೇಕಾಗಿತ್ತು, ಸ್ವಲ್ಪ ಹೊತ್ತಲ್ಲಿ ಭೂಮಿಗೆ ಪ್ರಜ್ಞೆ ಬಂದಿಲ್ಲ ಅಂದ್ರೆ ಅವಳು ಕೋಮಾಗ ಹೋಗೋ ಚಾನ್ಸು ತುಂಬಾ ಇದೆಯಂತೆ, ಅವಳಿಗೆ ತುಂಬಾನೇ ಶಾಕ್ ಆಗಿದೆಯಂತೆ, ಭೂಮಿ ಕೋಮಾ ಹೋಗ್ತಾಳೆ ಅನ್ನೋ ವಿಷಯ ಕೇಳಿ ಅಜಿತ್ಗೆ ತುಂಬಾನೇ ಗಾಬರಿ ಆಗುತ್ತೆ. ಸಂಗೀತ ಅವ್ರು ಕೂಡ ತುಂಬಾ ಜೋರಾಗಿ ಹೇಳ್ತಾ ಇರ್ತಾರೆ. ಸತ್ಯಣ್ಣ ಬಂದ್ಬಿಟ್ಟು ಸಂಗೀತ ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಕಡೆ ಅಜ್ಜಿ ಮೃತ್ಯುಂಜಯ ಮಂತ್ರನ ಜಪ ಮಾಡ್ಕೊಂತ ಕೂತಿರ್ತಾರೆ. ನೀ ಬದುಕಿ ಬರ್ಬೇಕು ಅನ್ನೋ ಕಾರಣಕ್ಕೆ ಅಜ್ಜಿ ದೇವ್ರ ಹತ್ರ ಕೂತ್ಕೊಂಡು ಮೃತ್ಯುಂಜಯ ಮಂತ್ರನ ಪಠಿಸ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಅಜ್ಜಿ ಹೇಳ್ತಾ ಇರೋ ಮಂತ್ರ ಕೇಳಿಸ್ಕೊಂಡು ಮೃತ್ಯುಂಜಯ ಮಂತ್ರ, ಈ ಮಂತ್ರ ಹೇಳಿದ್ರೆ ಭೂಮಿ ಬದುಕ್ತ ಅಂತ ಇಬ್ರು ಮಾತಾಡ್ತಾ ಇರ್ತಾರೆ. ಅಜ್ಜಿ ಭೂಮಿಗೋಸ್ಕರ ಈ ಮಂತ್ರ ಹೇಳ್ತಾ ಇದ್ದಾರಾ? ಭೂಮಿ ಕಂಡ್ರೆ ಅಜ್ಜಿಗೆ ಆಗ್ತಾನೆ ಇರ್ಲಿಲ್ಲ, ಆದ್ರೆ ಅಜ್ಜಿ ಭೂಮಿಗೋಸ್ಕರ ಮೃತ್ಯುಂಜಯ ಮಂತ್ರ ಜಪ ಮಾಡ್ತಾ ಇದಾರಲ್ಲ ಅಂತ ಅಪೇಕ್ಷಾ ಇದನ್ನ ನೋಡಿ ಶಾಕ್ ಆಗ್ತಾಳೆ. ದೇವಯಾನಿ ಬಂದ್ಬಿಟ್ಟು ಅತ್ತೆ ಅತ್ತೆ ಅಂತ ಹೇಳಿ ಅಜ್ಜಿನ ಏಳ್ಸಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ಅಜ್ಜಿ ಏನ್ ಮಾಡ್ತಾ ಇದ್ದೀರಾ ಅಜ್ಜಿ ನೀವು ಅಂತ ಅಪೇಕ್ಷೆ ಕೇಳ್ತಾಳೆ. ಆಗ ದೇವಯಾನಿ, ಅತ್ತೆ ಯಾಕತ್ತೆ ಮೃತ್ಯುಂಜಯ ಮಂತ್ರ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಭೂಮಿ ಹುಷಾರಾಗಿ ಬರ್ಲಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನೀವೇನ್ ಹೇಳ್ತಾ ಇದ್ದೀರಾ, ಭೂಮಿಗೋಸ್ಕರ ನೀವು ಮೃತ್ಯುಂಜಯ ಮಂತ್ರ ಹೇಳ್ತಾ ಇದ್ದೀರಾ, ಭೂಮಿ ಬದುಕ್ ಬರ್ಲಿ ಅಂತ ನೀವ್ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ, ಅವಳು ಈ ಮನೆ ಸೊಸೆ ಅಂತ ನೀವು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ರಿ, ಅಂಜುಗೆ ಮೋಸ ಮಾಡಿದಾಳೆ, ಅಂಜು ಜೀವನನ ಹಾಳು ಮಾಡಿದಾಳೆ ಹೇಳಿ ನೀವು ಇಷ್ಟು ದಿನ ಅವಳನ್ನ ದ್ವೇಷಿಸ್ತಾ ಇದ್ರಿ ಅಂತ ಹೇಳ್ದಾಗ, ಜೀವನನ ಹಾಳು ಮಾಡಿದಾಳೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಾನು ಅವಳನ್ನ ದ್ವೇಷಿಸ್ತಾ ಇದ್ದೆ. ಅವಳು ನಮ್ಮ ಅಜಿತ್ಗೋಸ್ಕರ ತನ್ನ ಪ್ರಾಣನೇ ಪಣಕ್ಕಿಟ್ಟಿದ್ದಾಳೆ, ಅಜಿತ್ಗೋಸ್ಕರ ಅವಳೆಷ್ಟೆಲ್ಲ ತ್ಯಾಗ ಮಾಡಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ, ಗೋಸ್ಕರ ನೀ ಜಪ ಎಲ್ಲ ಹೇಳ್ತಾ ಇದ್ದೀನಿ, ಹಾಗಾದ್ರೆ ಅವಳು ನಿಮ್ಮ ಮನೆ ಸೊಸೆ ಅಂತ ಒಪ್ಕೊಂತೀರಾ ಅತ್ತೆ ಅಂತ ದೇವಯಾನಿ ಕೇಳ್ತಾಳೆ. ನನಗೆ ಗೊತ್ತಿಲ್ಲ, ಅವಳು ಬದುಕಿ ಆಸ್ಪತ್ರೆಯಿಂದ ಮನೆಗೆ ಬರ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಕೇಳಿಸ್ಕೊಂಡು ದೇವಯಾನಿಗೆ ತುಂಬಾನೇ ಶಾಕ್ ಆಗುತ್ತೆ. ದೇವಯಾನಿ ಮತ್ತೆ ಅಪೇಕ್ಷಂಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನಾವು ಅನ್ಕೊಂಡಿದ್ದು ಯಾವುದು ನಡೀತಾ ಇಲ್ಲ, ನಾವು ಅನ್ಕೊಂಡಿರೋದೆಲ್ಲ ಉಲ್ಟಾ ಆಗ್ತಾ ಇದೆ ಅಂತ ಇವರೆಲ್ಲರೂ ಭೂಮಿ ಪರ ನಿಂತ್ಕೊಂತಾ ಇದ್ದಾರೆ. ಎಲ್ಲರೂ ಅವಳನ್ನ ಕಾಳಜಿ ಮಾಡ್ತಾ ಇರೋದು ನೋಡ್ತಾ ಇದ್ರೆ ನನಗೆ ತುಂಬಾನೇ ಹೊಟ್ಟೆ ಉರಿಯುತ್ತೆ. ಸಾಯ್ಲಿ ಅಂತ ನಾನು ಬಯಸಿಲ್ಲ, ಅವಳ ಬಗ್ಗೆ ಕಾಳಜಿ ಮಾಡ್ತಾ ಇರೋದು ನೋಡಿ ನನಗೆ ಇಷ್ಟ ಆಗ್ತಾ ಇಲ್ಲ ಅಂತ ಅಪೇಕ್ಷೆ ಹೇಳ್ಕೊಂತಾ ಇರ್ತಾಳೆ. ಅಲ್ಲಿ ಅಶ್ವಿನಿ ದೇವಯಾನಿಗೆ ಫೋನ್ ಮಾಡ್ತಾಳೆ. ಅಜ್ಜಿ ಜಪ ಮಾಡಕ್ಕೆ ಕೂತಿರ್ತಾರೆ. ಈ ಕಡೆ ಅಶ್ವಿನಿ ಮೇಡಮ್ ಒಂದ್ ಗುಡ್ ನ್ಯೂಸ್ ಅಂತ ಹೇಳ್ತಾಳೆ. ಇನ್ನು ಭೂಮಿ ಸತ್ತೋದ್ಲ ಅಂತ ಕೇಳಿದಾಗ, ಇಲ್ಲ ಮೇಡಮ್, ನೋಡು ಅವಳನ್ನ ಸಾಯಿಸೋದು ಅಷ್ಟು ಈಸಿ ಅಲ್ಲ, ಆ ಕಾವೇರಿ ನದಿಲೇ ಮುಳುಗಿ ಮತ್ತೆ ಎದ್ದು ಬಂದವಳು ಅವಳು, ಅಷ್ಟು ಈಸಿಯಾಗಿ ಸಾಯುವಂತಳಲ್ಲ. ನನಗೆ ಗುಡ್ ನ್ಯೂಸ್ ಅಂದ್ರೆ ನಾನು ಅವಳ ಹೆಣ ನೋಡ್ಬೇಕು. ಮನೆಯವರೆಲ್ಲರೂ ಅವಳನ್ನ ದ್ವೇಷ ಮಾಡ್ತಾ ಇದ್ರು, ಆದ್ರೆ ಈಗ ದ್ವೇಷ ಮಾಡೋರೆಲ್ಲ ಅವಳು ಬದುಕ್ ಬರ್ಲಿ ಅಂತ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಭೂಮಿನ ನಾನು ಹಾಸ್ಪಿಟಲ್ ಅಲ್ಲೇ ಸಾಯಿಸ್ಬೋದಿತ್ತು, ನಾನು ಅವಳನ್ನ ಅಲ್ಲೇ ಮುಗಿಸೋ ಪ್ಲಾನ್ ಮಾಡಿದ್ದೆ. ಆದ್ರೆ ಅಜಿತ ಸಂಗೀತನ ಅವಳಿಗೆ ಕಾವಲಿಟ್ಟು ಹೋಗಿದ್ದಾನೆ. ಅಜಿತ ಒಬ್ಬ ಇಲ್ಲ ಅಂದಿದ್ರೆ ಇವತ್ತ ಭೂಮಿ ಕಥೆನ ಮುಗಿಸ್ತಾ ಇದ್ದೆ. ಭೂಮಿ ಕಥೆನ ಮುಗಿಸೋದಕ್ಕೆ ಏನಾದ್ರೂ ಒಂದ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಭೂಮಿ ಈ ಮನೆ ಮಗಳೇ ಅಂತ ಗೊತ್ತಾಗೋ ಸಮಯ ಆದಷ್ಟು ಬೇಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ ಅಂತ ಹೇಳಿ ದೇವಯಾನಿ ಹೊಟ್ಟೆ ಉರ್ಕೊಂತಾ ಇರ್ತಾಳೆ. ಇನ್ನೊಂದ್ ಕಡೆ ಅವ್ರ ಮುಂದೆ ಕುತ್ಕೊಂಡು ಮೃತ್ಯುಂಜಯ ಮಂತ್ರನ ಶ್ರವಣ್ ಕೂಡ ಹೇಳ್ತಾ ಇರ್ತಾನೆ. ಈ ಕಡೆ ಅಜಿತ್ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾನೆ. ಅಲ್ಲೆಲ್ಲ ಭಕ್ತಾದಿಗಳು ಕೆಂಡ ತುಳಿತಾ ಇರ್ತಾರೆ. ಇದನ್ನೆಲ್ಲ ನೋಡಿ ವಿಸ್ಮಯ ಅಂತ ಅನ್ಸುತ್ತೆ ಅಜಿತ್ಗೆ. ಹಾಗೆ ದೇವಸ್ಥಾನದೊಳಗೆ ಬರ್ತಿದ್ದಂಕ್ಲೆ ಅಜಿತ್ ಶ್ರವಣ್ ನೋಡಿ ಶಾಕ್ ಆಗ್ತಾನೆ. ಆ ಭುವಿಗೋಸ್ಕರ ಮೃತ್ಯುಂಜಯ ಮಂತ್ರ ಹೇಳ್ತಾ ಜಪ ಮಾಡ್ತಾ ಕೂತಿದ್ದಾರೆ. ಹಾಗೆ ಬಂದು ಅಜಿತ್ ಪುರೋಹಿತರ ಮಾತಾಡಿಸ್ತಾನೆ. ಇವತ್ತು ನನ್ನ ಹೆಂಡತಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ, ಅವಳು ಬದುಕಿ ಬರ್ಬೇಕು, ಅದಕ್ಕೆ ನಾನು ಏನ್ ಮಾಡ್ಬೋದು ಅಂತ ಪುರೋಹಿತರನ್ನ ಕೇಳ್ತಾನೆ. ಹೆಂಡತಿಗೋಸ್ಕರ ನಾನು ಕೆಂಡ ತುಳಿಲ್ಲ ಅಂತ ಅಜಿತ್ ಕೇಳಿದಾಗ, ನೋಡಪ್ಪ ನಿನ್ನಲ್ಲಿ ಪರಿಶುದ್ಧವಾದ ಭಕ್ತಿ ಇರ್ಬೇಕು, ಇಲ್ಲಿ ಆ ಭಕ್ತಿ ಇದೆ ಅಂದ್ರೆ ದೇವರು ಒಲ್ದೆ ಒಲಿತಾನೆ, ಹೆಂಡತಿ ಬದುಕಿ ಬರ್ತಾಳೆ, ನಿನ್ ಪ್ರಯತ್ನನ ನೀನ್ ಮಾಡು ಅಂತ ಪುರೋಹಿತರು ಕೂಡ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thanks for watching.